ಆನೇಕಲ್ ತಾಲೂಕಿನ ಮುಗಳೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಯಾದ ಶ್ರೀಮತಿ ಅವರು ಅಧ್ಯಕ್ಷರಾಗಿ ಆಯ್ಕೆಗೊಂಡರು.
ರೋಜಾ ಕೇಶವಮೂರ್ತಿ.
ಹಾಗೆಯೇ ಉಪಾಧ್ಯಕ್ಷರಾಗಿ ತಿಂಡ್ಲು ಗ್ರಾಮದ ಶ್ರೀಮತಿ ಸುಗುಣ ನಾಗರಾಜ್ ರವರು ಗೆಲುವು ಸಾಧಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡರು, ಗಣ್ಯರು ನೂತನ ಅಧ್ಯಕ್ಷರಿಗೆ ಮತ್ತು ಉಪಾಧ್ಯಕ್ಷರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ. ಸಿಹಿ ಹಂಚಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಕೆಪಿಸಿಸಿ ಸದಸ್ಯರಾದ ತಿಂಡ್ಲು ಸ್ವತ್ತೇಗೌಡರು ಮಾತನಾಡಿ, ಮುಗಳೂರು ಗ್ರಾಮ ಪಂಚಾಯಿತಿ ಮತ್ತೆ ಕಾಂಗ್ರೆಸ್ ಪಕ್ಷದ ತೆಕ್ಕೆಗೆ ಬಂದಿದ್ದು, ಮುಂದಿನ ದಿನಗಳಲ್ಲಿ ಮುಗಳೂರು ಗ್ರಾಮ ಪಂಚಾಯಿತಿಯನ್ನು ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ಮಾಡಲು ಪ್ರಾಮಾಣಿಕವಾಗಿ ಶ್ರಮಿಸುತ್ತೇವೆ ಎಂದರು. ಇನ್ನು ರಾಜ್ಯ ಸರ್ಕಾರ ಮತ್ತು ಶಾಸಕರು ನಮ್ಮವರೇ ಇರುವುದು ಸರ್ಕಾರದಿಂದ ಹೆಚ್ಚಿನ ಅನುದಾನವನ್ನು ತಂದು ಮುಗಳೂರು ಗ್ರಾಮ ಪಂಚಾಯಿತಿಯನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದು ಹೇಳಿದರು. ಇನ್ನು ಕಾರ್ಯಕ್ರಮದಲ್ಲಿ ಮುಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು, ಕಾಂಗ್ರೆಸ್ ಮುಖಂಡರುಗಳು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ರು.
ಅಧ್ಯಕ್ಷರಾಗಿ ಮಾಡಿದ್ದಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಿಗೆ ಮತ್ತು ನಮ್ಮ ಪಂಚಾಯಿತಿ ಸದಸ್ಯರಿಗೆ ಎಲ್ಲರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಹೀಗೆ ಪಂಚಾಯಿತಿಯನ್ನು ಮಾದರಿ ಪಂಚಾಯಿತಿಯನ್ನು ಮಾಡ್ಕೊಂಡು ಹೋಗ್ಬೇಕಂತ ಕನಸಿದೆ, ಆ ಥರ ನಡ್ಕೊಂಡು.
ಅಕ್ಕ, ಈ ಹಿಂದೆ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ರೆ, ಈಗ ಅಧ್ಯಕ್ಷರಾಗಿದ್ದಾರೆ, ಆದ್ರೂ ಲಾಟ್ರಿಯಲ್ಲಿ ಅಧ್ಯಕ್ಷ ಆಗಿದ್ದಾರೆ, ಹೇಗೆ ಅನಿಸ್ತಿದೆ?
ತುಂಬ ಖುಷಿ ಆಗ್ತಾ ಇದೆ.
ಹಾ, ಸರಿ.
ಎಲ್ಲರಿಗೂ thanks.
ನನ್ನ ಹೆಸರು ಸುಗುಣ ಅಂತೇಳಿ. ಎಲ್ಲ ನಮ್ಮ ಸದಸ್ಯರುಗಳಿಗೆಲ್ಲ ಓಟ್ ಹಾಕಿ ಗೆಲ್ಸಿದ್ದಕ್ಕೆ ಧನ್ಯವಾದ ಧನ್ಯವಾದಗಳು.
ಈ ಮುಗಳೂರು ಗ್ರಾಮ ಪಂಚಾಯತ್ನಲ್ಲಿ ಒಂದು ಹಿಂದಿನ ಏನು ಇತಿಹಾಸ ಇತ್ತು, ಮುಗಳೂರು ಪಂಚಾಯತಿ ಅಂದರೆ ಕಾಂಗ್ರೆಸ್ ಪಂಚಾಯತಿ ಅಂತ, ಇವತ್ತು ಅದು ಮರುಕಲ್ಪನೆ ಆಗಿದೆ.
ಅಣ್ಣ, ಮಾತಾಡ್ಬೇಡ್ರಿ.
ಮರುಕಲ್ಪನೆ ಆಗಬೇಕಾದ್ರೆ ಇವತ್ತು ಏನು ನಮ್ಮ ಕಾಂಗ್ರೆಸ್ ಪಕ್ಷದ ಸದಸ್ಯರುಗಳಿದ್ದಾರೆ, ಎಲ್ಲರೂ ಒಟ್ಟಿಗೆ ಇದ್ದು ಅವರ ಮತವನ್ನ ತಲಾ ಹನ್ನೆರಡು ಮತಗಳನ್ನ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ ಚಲಾಯಿಸಿರ್ತಾರೆ. ಅವರೆಲ್ಲರಿಗೂ ಕೂಡ ನಾನು ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನ ಹೇಳೋದಕ್ಕೆ ನಾನು ಬಯಸ್ತಾ ಇದ್ದೀನಿ.
ಸರ್, ಈ ಹಿಂದೆ ಬಿಜೆಪಿ ಜೊತೆ ಇದ್ರೆ ಎಲ್ಲ ಸಮ್ಮಿಶ್ರವಾಗಿ ನಡೆಸ್ತಿದ್ರೆ, ಯಾಕೆ ಮುರಿತು ಅಂತ?
ನಿಜ, ಅನಿವಾರ್ಯತೆ, ನಾವು ಮೈತ್ರಿ ಮಾಡ್ಕೊಳ್ಬೇಕಾದ್ರೆ ಒಂದು ಅನಿವಾರ್ಯತೆ, ಎರಡೂ ಪಕ್ಷದ ಕಡೆಯವರೆಗೆ ಬಹುಮತ ಇರಲಿಲ್ಲ. ಆ ದೃಷ್ಟಿಯಿಂದ ನಾವೆಲ್ಲನೂ ಮೈತ್ರಿ ಮಾಡಿಕೊಂಡು ನಮ್ಮ ಪಂಚಾಯತಿನ ಮುನ್ನಡೆಸ್ಕೊಂಡು ಬಂದಿದ್ದೀವಿ. ಅವತ್ತು ಉತ್ತಮವಾದ ಕೆಲಸಗಳು ಆಗಿದೆ. ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡಬೇಕು ಅಂತೇಳಿ ಇವತ್ತು ಸದಸ್ಯರು ಆಯ್ಕೆ ಮಾಡ್ಕೊಂಡಿದ್ದಾರೆ. ಅದಕ್ಕಿಂತ ಹೆಚ್ಚಿನ ಕೆಲಸ ಮಾಡುವಂಥ ಕೆಲಸ ನಾವು ಮಾಡ್ತೀವಿ. ಮಾಡಬೇಕಾದ್ರೆ ಏನಪ್ಪ ಅಂತಂದ್ರೆ, ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅದ್ರ ಜೊತೆಗೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜನಪ್ರಿಯ ಶಾಸಕರು, ಅಭಿವೃದ್ಧಿ ಅಧಿಕಾರರು ಆದಂಥ ನಮ್ಮ ಶಿವಣ್ಣವರಿದ್ದಾರೆ. ಅವರ ಇಚ್ಛೆಯಂತೆ ಎಲ್ಲ ಕಾಮಗಾರಿಗಳನ್ನು ಮುಂದೆ ಮಾಡಿಕೊಂಡು ಅವರ ಹೆಸರನ್ನ ಉಳಿಸ್ತೀವಿ, ಮತ್ತು ನಮ್ಮ ಪಕ್ಷದ ಹೆಸರನ್ನ ಉಳಿಸಿ ಆ ಗೌರವವನ್ನು ಕಾಪಾಡ್ಕೊಂಡು ಹೋಗುವಂಥ ಕೆಲಸನ ನಾವು ಮಾಡ್ಬೇಕಂತ ಹೇಳಿ ತೀರ್ಮಾನ ಮಾಡಿದ್ದೀವಿ.
ನಮ್ಮ ಹೆಸರು ಮಂಜುನಾಥ್ ರೆಡ್ಡಿ ಅಂತ ಸರ್. ಈ ದಿನ ನಾವು ಇಲ್ಲೇನು ಎಲೆಕ್ಷನ್ ಮಾಡಿ ಒಂದು ಆ, ಕಾಂಗ್ರೆಸ್ ಪರವಾಗಿ ಗೆದ್ದು ಈಚೆ ಬಂದಿದ್ದೀವಿ. ನಮ್ಮ ಮುಖಂಡರಿಗೆ ಹಾಗೆ ಮಾನ್ಯ ನಮ್ಮ ಶಾಸಕರಿಗೆ ಒಂದು ಏನೋ ಒಳ್ಳೆಯ ಮೆಸೇಜ್ ಹೋಗಬೇಕು. ಜೊತೆಗೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಂಚಾಯತಿ ಮಾಡ್ಕೊಂಡು ಸ್ವಲ್ಪ ಇರೋ ಕೆಲಸಗಳು ಗಿಲ್ಸಗಳು ಮಾಡೋಣ ಅಂತ ನನ್ನ ಅನಿಸಿಕೆ. ನಾನು ಲಾಸ್ಟ್ ಲಾಸ್ಟ್ ಟೈಮ್ ಇದು ಉಪಾಧ್ಯಕ್ಷ ಆಗಿದ್ದೆ. ಆದರೂ ಎಲ್ಲ ಸಹಕಾರ ಆವಾಗಲೂ ಇತ್ತು, ಇವಾಗೂ ನಾನು ಎಲ್ಲ ಸಹಕಾರದಲ್ಲಿ ಇದ್ದೀನಿ. ನನಗೇನು ಯಾವುದೊಂದು ಅಭ್ಯಂತರ ಇಲ್ಲ. ಆ, ಇನ್ನು ಮುಂದಿನ ದಿನಗಳಲ್ಲಿ ಯಾವ ಥರ ನಡೆಸ್ಬೇಕು ಅಂತ ಯೋಚನೆ ಮಾಡಿ ನಡ್ಸ್ಕೊಂಡು ಹೋಗ್ತೀವಿ.